ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಅದೇನೋ ಕಾಂಗ್ರೆಸ್ ಸರ್ಕಾರಕ್ಕೆ ಭೂಕಂಟಕ ಎದುರಾಗಿದೆ. ಒಂದು ಕಡೆ ಮುಖ್ಯಮಂತ್ರಿ Siddaramaih ಅವರ ಮೂಡ ಹಗರಣ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿ ಇನ್ನೇನು Siddaramaih ಅವರ ತಲೆದಂಡ ಫಿಕ್ಸ್ ಅನ್ನುವ ಹಂತಕ್ಕೆ ಬಂದು ನಿಂತಾಗಲೇ ಈಗ Mallikarjun Kharge ಅವರ ಟ್ರಸ್ಟ್ಗೆ ಸಂಬಂಧಿಸಿದಂತಹ ಐದು ಎಕರೆ ಭೂ ಹಗರಣ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ಇದು Mallikarjun Kharge ಅವರ ಇಮೇಜ್ಗೆ ದೊಡ್ಡ ಮಟ್ಟದ ಡ್ಯಾಮೇಜ್ ಮಾಡೋದರ ಜೊತೆಗೆ ಕಾಂಗ್ರೆಸ್ ಪಕ್ಷವನ್ನು ಕೂಡ ರಾಷ್ಟ್ರ ಮಟ್ಟದಲ್ಲಿ ಮುಜುಗರಕ್ಕೆ ಈಡು ಮಾಡುವಂತಾಗಿದೆ. ಒಂದು ಕಡೆ ಖರ್ಗೆ ಅವರ ರಾಜೀನಾಮೆಗೆ ವಿಪಕ್ಷಗಳು ಒತ್ತಾಯಿಸ್ತಾ ಇದ್ದಾವೆ. ರಾಜ್ಯಸಭಾ ಸದಸ್ಯರೂ ಆಗಿರುವಂತಹ Mallikarjun Kharge ಅವರು ನೈತಿಕ ಹೊಣೆಯನ್ನ ಹೊತ್ತು ತಮ್ಮ ರಾಜ್ಯಸಭಾ ಸದಸ್ಯತ್ವ ಸ್ಥಾನಕ್ಕೆ ಮತ್ತು ಎ I C C ಅಧ್ಯಕ್ಷ ಸ್ಥಾನಕ್ಕೆ ಅವರು ರಾಜೀನಾಮೆಯನ್ನ ಕೊಡಬೇಕು ಅಂತ ಒತ್ತಡಗಳು ಜಾಸ್ತಿ ಆಗ್ತಾ ಇರುವಂತಹ ಬೆನ್ನಲ್ಲೇ Mallikarjun Kharge ಅವರಿಗೆ ಸಂಬಂಧಿಸಿದಂತಹ, ಅವರ ಕುಟುಂಬಕ್ಕೆ ಸಂಬಂಧಿಸಿದಂತಹ ಸಿದ್ಧಾರ್ಥ ವಿಹಾರ ಟ್ರಸ್ಟ್ನ ಮತ್ತೊಂದು ಭಾಗವೂ ಆಗಿರುವ, ಈ ಟ್ರಸ್ಟ್ನ ಭಾಗವೂ ಆಗಿರುವಂತಹ ಮತ್ತೊಂದು ಟ್ರಸ್ಟ್ಗೆ ಸುಮಾರು ಹತ್ತೊಂಬತ್ತು ಎಕರೆ ಭೂಮಿಯನ್ನು ಅಕ್ರಮವಾಗಿ ವರ್ಗಾವಣೆ ಮಾಡಿಕೊಡಲಾಗಿದೆ ಅನ್ನೋದರ ಮಹತ್ವದ ದಾಖಲೆಗಳು ಕೂಡ ಈಗ ಬಿಡುಗಡೆಯಾಗಿದೆ. ಇದರಿಂದಾಗಿ ಸಚಿವ Priyank Kharge ರಾಜೀನಾಮೆಗೆ ಮತ್ತಷ್ಟು ಒತ್ತಾಯಗಳು ತೀವ್ರವಾಗಿ ಕೇಳಿ ಬರ್ತಾ ಇದೆ. ಹಾಗಾದರೆ ಏನಿದು ಹತ್ತೊಂಬತ್ತು ಎಕರೆಯ ಭೂ ವಿವಾದ? Mallikarjun Kharge ಕುಟುಂಬಕ್ಕೆ ಈ ಭೂ ವಿವಾದ ಎಷ್ಟರ ಮಟ್ಟಿಗೆ ಕಂಟಕವಾಗತ್ತೆ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಗೆಳೆಯರೆ, ಈಗಾಗಲೇ ರಾಜ್ಯ ಸರ್ಕಾರ ಹಲವಾರು ಸಮಸ್ಯೆ ಸಮಸ್ಯೆಗಳ ಅಡಿಯಲ್ಲಿ ಸಿಲುಕಿಕೊಂಡಿದೆ. ಅದರ ಬೆನ್ನಲ್ಲೇ ಕೆ I D ಬಿಯಿಂದ ಸಜ್ಜ ಸಚಿವ Mallikarjun Kharge ಅವರ ಪುತ್ರ Priyank Kharge ಮತ್ತು ಖರ್ಗೆ ಅವರ ಕುಟುಂಬಕ್ಕೆ ಸಂಬಂಧಿಸಿದಂತಹ ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೆ ಎಜುಕೇಷನ್ ವಿಚಾರವಾಗಿ, ಅಂದರೆ ಶೈಕ್ಷಣಿಕವಾಗಿ ಆಧಾರವನ್ನು ಇಟ್ಟುಕೊಂಡು ಐದು ಎಕರೆ ಭೂಮಿಯನ್ನು ತರಾತುರಿಯಲ್ಲಿ ಮಂಜೂರು ಮಾಡಲಾಗಿದೆ. ಸುಮಾರು ನಲವತ್ತು ಕೋಟಿಗೂ ಅಧಿಕ ರೂಪಾಯಿ ಈ ಭೂಮಿಯ ಬೆಲೆ ಬಾಳುತ್ತೆ. ಕೇವಲ ಐದು ದಿನದಲ್ಲಿ ಇದನ್ನು ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೆ ಟ್ರಾನ್ಸ್ಫರ್ ಮಾಡಿಕೊಡಲಾಗಿದೆ. ಇಲ್ಲಿ ಅತಿದೊಡ್ಡ ಅಕ್ರಮ ನಡೆದಿದೆ ಅನ್ನೋದು ಈಗ ಬಿಜೆಪಿ ಮಾಡ್ತಾ ಇರುವಂತಹ ಆರೋಪ. ಈಗಾಗಲೇ ಇದು ರಾಜ್ಯಪಾಲರ ಅಂಗಳಕ್ಕೆ ತಲುಪಿ ರಾಜ್ಯಪಾಲರು ಕೂಡ ಈ ಒಂದು ಪ್ರಕರಣದ ವಿವರವನ್ನು ಕೇಳಿದ್ದಾರೆ. ಯಾವ ರೀತಿಯಾಗಿ ನೀವು ಟ್ರಾನ್ಸ್ಫರ್ ಮಾಡಿಕೊಟ್ರಿ? ಆ್ಯಕ್ಚುಲಿ ಇದು ಬರೋದು C A site. C A ಅಂದರೆ ಜನವಸತಿಗಾಗಿ ಅಥವಾ ಸಾರ್ವಜನಿಕ ಹಿತಾಸಕ್ತಿಗಾಗಿ ಬಳಸಬೇಕಾದಂತಹ ಜಾಗ ಆಗಿರುತ್ತೆ. ಅದನ್ನು ನೀವು ಈ ರೀತಿಯಾಗಿ ಯಾಕೆ ಮಾಡಿಕೊಟ್ರಿ ಅನ್ನೋದು ಈಗ ಒಂದು ವಿವರವನ್ನು ಕೇಳಿದ್ದಾರೆ. ಈ ವಿವರದಲ್ಲಿ ಏನಾದರೂ ರಾಜ್ಯಪಾಲರಿಗೆ ಸಮಂಜಸ ಅನ್ನಿಸ್ಲಿಲ್ಲ ಅಂದರೆ ಅದಕ್ಕೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಂತಹ ಸಾಧ್ಯತೆಗಳು ದಟ್ಟವಾಗಿವೆ. ಆರಂಭದಲ್ಲಿ Siddaramaih ಅವರ ವಿಚಾರವೂ ಕೂಡ ಹೀಗೆ ಆಗಿತ್ತು. ಏನು ದೊಡ್ಡ ಮಟ್ಟದಲ್ಲಿ ಏನೂ ಆಗಲ್ಲ, ಸುಮ್ಮನೆ ಇದು ರಾಜಕೀಯವಾಗಿ ಬಳಸಿಕೊಳ್ಳಲಾಗ್ತಾ ಇದೆ, ರಾಜಕೀಯವಾಗಿ ಈ ಪ್ರಕರಣವನ್ನು ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಲಾಗ್ತಾ ಇದೆ ಅನ್ನುವಂತಹ ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ಕೇಳಿ ಬಂದು ಅಂತಿಮವಾಗಿ ಅದು Siddaramaih ಅವರ ಕುತ್ತಿಗೆಗೆ ಬಂದು ನಿಂತಿದೆ. ಸೊ ಈಗಲೂ ಕೂಡ ಈ ವಿಚಾರವೂ ಕೂಡ ಅದೇ ತರಹ ಆಗುವಂತಹ ಸಾಧ್ಯತೆಗಳಿವೆ. ಇಷ್ಟೆಲ್ಲ ವಿಚಾರಗಳು ಆಗ್ತಾ ಇರುವಂತಹ ಬೆನ್ನಲ್ಲೇ ರಾಷ್ಟ್ರ ಮಟ್ಟದಲ್ಲಿ Mallikarjun Kharge ಅವರ ರಾಜೀನಾಮೆಗೆ ಒತ್ತಾಯಿಸ್ತಾ ಇದ್ದಾರೆ. Mallikarjun Kharge ಅವರು ರಾಜ್ಯಸಭಾ ಸದಸ್ಯತ್ವ ಸ್ಥಾನಕ್ಕೂ ಕೂಡ ರಾಜೀನಾಮೆಯನ್ನ ಕೊಡಬೇಕು, ಜೊತೆಗೆ ಎ I C C ತಮ್ಮ ಅಧ್ಯಕ್ಷ ಸ್ಥಾನಕ್ಕೂ ಕೂಡ ರಾಜೀನಾಮೆಯನ್ನು ಕೊಡಬೇಕು. ಇಂತಹವರನ್ನ ನೀವು ನಿಮ್ಮ ಪಕ್ಷದ ರಾಷ್ಟ್ರದ ಅಧ್ಯಕ್ಷರನ್ನಾಗಿ ಮಾಡಿದ್ದೀರಿ ಅಂತ ನೇರವಾಗಿ ಬಿಜೆಪಿ ಕಾಂಗ್ರೆಸ್ನವರಿಗೆ ವಾಗ್ದಾಳಿಯನ್ನ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಕಾಂಗ್ರೆಸ್ ಪಕ್ಷ ತೀವ್ರವಾದಂತಹ ಮುಖಭಂಗ ಅಥವಾ ಮುಜುಗರಕ್ಕೆ ಈಡಾಗಿದೆ. ಇದರ ಬೆನ್ನಲ್ಲೇ ಈಗ Mallikarjun Kharge ಅವರ ಟ್ರಸ್ಟ್ಗೆ, ಅವರ ಟ್ರಸ್ಟ್ನ ಭಾಗಿಯಾಗಿರುವಂತಹ ಮತ್ತೊಂದು ಟ್ರಸ್ಟ್ಗೆ ಹತ್ತೊಂಬತ್ತು ಎಕರೆ ಭೂಮಿಯನ್ನ ವರ್ಗಾವಣೆ ಮಾಡಿಕೊಂಡಿರುವಂತಹ ಮತ್ತೊಂದು ಅತಿದೊಡ್ಡ ಆರೋಪ ಕೇಳಿ ಬರ್ತಾ ಇದೆ. ಅದರ ಜೊತೆಗೆ ಆರೋಪದ ಜೊತೆಗೆ ಸೂಕ್ತವಾದಂತಹ ದಾಖಲೆಗಳು ಕೂಡ ಈಗ ಬಹಿರಂಗಗೊಂಡಿದೆ. ಏನದು ಸೂಕ್ತವಾದಂತಹ ದಾಖಲೆಗಳು? ಏನಿದು ಹತ್ತೊಂಬತ್ತು ಎಕರೆ ಭೂಮಿಯ ಒಂದು ವಿವಾದ ಅಂತ ನೋಡೋದಾದರೆ, ಸಿದ್ಧಾರ್ಥ ವಿಹಾರ ಟ್ರಸ್ಟ್ನ ಭಾಗ ಆಗಿರುವಂತಹ ಅಂತಾರಾಷ್ಟ್ರೀಯ ಪಾಲಿ ಸಂಸ್ಕೃತ ಮತ್ತು ತುಲನಾತ್ಮಕ ತತ್ವಶಾಸ್ತ್ರದ ಟ್ರಸ್ಟ್ಗೆ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಶೈಕ್ಷಣಿಕ ಉದ್ದೇಶದಿಂದ ಗುತ್ತಿಗೆಯ ಆಧಾರದ ಮೇಲೆ ಹತ್ತೊಂಬತ್ತು ಎಕರೆ ಜಮೀನನ್ನು ಮಂಜೂರು ಮಾಡಲಾಗಿತ್ತು. ಆರಂಭದಲ್ಲಿ ಈ ಒಂದು ಹತ್ತೊಂಬತ್ತು ಎಕರೆಯನ್ನು ಮೂವತ್ತು ವರ್ಷಕ್ಕೆ ಗುತ್ತಿಗೆದ ಗುತ್ತಿಗೆಯ ಆಧಾರದ ಮೇಲೆ ಮಂಜೂರು ಮಾಡಲಾಗಿತ್ತು. ಮೂವತ್ತು ವರ್ಷಗಳ ಕಾಲ ಲೀಸ್ ಆಧಾರದಲ್ಲಿ ಮಂಜೂರು ಮಾಡಲಾಗಿತ್ತು. ಅದಾದ ಬಳಿಕ ಇದೇ ಹತ್ತೊಂಬತ್ತು ಎಕರೆಯನ್ನು ಉಚಿತವಾಗಿ ಮಾರ್ಪಾಡು ಮಾಡಲಾಗಿದೆ ಅನ್ನುವಂತಹ ದೊಡ್ಡ ಸ್ಫೋಟಕ ವಿಚಾರಗಳು ಈಗ ಬಯಲಿಗೆ ಬರ್ತಾ ಇದೆ. ಇಲ್ಲಿ ವಿಶೇಷತೆ ಏನು ಅಂದರೆ, ಈ ಒಂದು ಹತ್ತೊಂಬತ್ತು ಎಕರೆ ಜಾಗ ಏನಿದೆಯಲ್ಲ, ಇದನ್ನ ಆರಂಭದಲ್ಲಿ ಉಚಿತವಾಗಿ ಅಂದರೆ ಉಚಿತವಾಗಿ ಈ ಒಂದು ಭೂಮಿಯನ್ನ ಮಂಜೂರು ಮಾಡೋಕ್ಕೂ ಮೊದಲೇ ಇದನ್ನ ಲೀಸ್ಗಾಗಿ ಮಂಜೂರು ಮಾಡಲಾಗಿತ್ತು. ಲೀಸ್ಗಾಗಿ ಮಂಜೂರು ಮಾಡಿದಾಗ ಮುಖ್ಯಮಂತ್ರಿಗಳು ಆಗ Siddaramaih ಅವರೇ ಇದ್ರು ಅನ್ನೋದು ವಿಶೇಷ. ಆನಂತರದಲ್ಲಿ ಸಚಿವರಾಗಿರುವಂತಹ Priyank Kharge ಆಗಲೂ ಕೂಡ ಸಚಿವರಾಗಿದ್ದರು. ಅದರ ಜೊತೆ ಜೊತೆಗೆ ಗೆಳೆಯರೆ, ಯಾವಾಗ ಈ ಹತ್ತೊಂಬತ್ತು ಎಕರೆ ಭೂಮಿಯನ್ನ ಅವರ ಟ್ರಸ್ಟ್ನ ಭಾಗವಾಗಿರುವಂತಹ ಮತ್ತೊಂದು ಟ್ರಸ್ಟ್ಗೆ ಉಚಿತವಾಗಿ ಮಾರ್ಪಾಡು ಮಾಡಲಾಯ್ತಲ್ಲ, ಆ ಸಮಯದಲ್ಲಿಯೂ ಕೂಡ ಮುಖ್ಯಮಂತ್ರಿ ಆಗಿದ್ದವರು Siddaramaih ಅವರು. ಆ ಸಮಯದಲ್ಲಿ Priyank Kharge I T B T ಮತ್ತು ಪ್ರವಾಸೋದ್ಯಮದ ಖಾತೆಯ ಸಚಿವರಾಗಿದ್ದರು. ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೂವತ್ತು ಅಂದರೆ ಮೂವತ್ತು ವರ್ಷಕ್ಕೆ ಅದನ್ನು ಲೀಸ್ಗಾಗಿ ಮಾಡಲಾಗತ್ತೆ. ಆನಂತರ ತರಾತುರಿಯಲ್ಲಿ ಎರಡು ಸಾವಿರದ ಹದಿನಾರು ಹದಿನೇಳರ ಸಮಯದಲ್ಲಿ ಇನ್ನೇನು ಎಲೆಕ್ಷನ್ ಮುಗಿದು ಎಲೆಕ್ಷನ್ ಹತ್ತಿರ ಬರ್ತಾ ಇರುತ್ತೆ. ಸೊ ಇವರ ಸರ್ಕಾರದ ಅವಧಿಯೂ ಕೂಡ ಮುಕ್ತಾಯ ಆಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ತರಾತುರಿಯಲ್ಲಿ ಸುಮಾರು ಹತ್ತೊಂಬತ್ತು ಎಕರೆ ಜಾಗವನ್ನು Mallikarjun Kharge ಕುಟುಂಬ ತಮ್ಮ ಸಿದ್ಧಾರ್ಥ ವಿಹಾರ ಟ್ರಸ್ಟ್ನ ಮತ್ತೊಂದು ಟ್ರಸ್ಟ್ಗೆ ಅದನ್ನು ಉಚಿತವಾಗಿ ಮಾರ್ಪಾಡು ಮಾಡಲಾಗಿದೆ ಅನ್ನೋದ ಅನ್ನೋದರ ದೊಡ್ಡ ಫೈಲ್ ಈಗ ಬೆಳಕಿಗೆ ಬಂದಿದೆ. ಇದು ಕೂಡ Mallikarjun Kharge ಅವರಿಗೆ ದೊಡ್ಡ ಮಟ್ಟದಲ್ಲಿ ಮುಜುಗರಕ್ಕೆ ಈಡು ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಕೆ I D ಬಿಯ ಐದು ಎಕರೆ ಜಾಗ ದೊಡ್ಡ ಮಟ್ಟದಲ್ಲಿ ರಾಷ್ಟ್ರಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ರಾಷ್ಟ್ರಾದ್ಯಂತ Mallikarjun Kharge ಅವರ ರಾಜೀನಾಮೆಗೂ ಮತ್ತು ಕರ್ನಾಟಕದಲ್ಲಿ Priyank Kharge ಅವರನ್ನ ವಜಾಗೊಳಿಸಬೇಕು ಅಂತಲೂ ಕೂಡ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳನ್ನ ಮಾಡೋದಕ್ಕೆ ಬಿಜೆಪಿ ಮತ್ತು ಜೆ ಡಿ ಎಸ್ ಈಗ ಪ್ಲಾನ್ ಮಾಡಿಕೊಂಡಿದೆ. ಇದರ ಬೆನ್ನಲ್ಲೇ ಈಗ ಈ ಭೂಮಿಯ ವಿವಾದ ಖರ್ಗೆ ಅವರನ್ನ ಮತ್ತಷ್ಟು ಸಂಕಷ್ಟಕ್ಕೆ ಈಡು ಮಾಡೋದ್ರಲ್ಲಿ ಯಾವುದೇ ರೀತಿಯಾಗಿರುವಂತಹ ಡೌಟ್ ಇಲ್ಲ. ಒಂದು ಕಡೆ ರಾಜ್ಯದಲ್ಲಿ ಮೂಡ ಹಗರಣ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇನ್ನೇನು ಸಿ ಎಂ Siddaramaih ಅವರು ಬದಲಾವಣೆ ಆಗಿಯೇ ಬಿಡ್ತಾರೇನೋ ಅನ್ನುವಷ್ಟರ ಮಟ್ಟಿಗೆ ಈ ಒಂದು ಹಗರಣ ಚರ್ಚೆ ಆಗ್ತಾ ಇರುವಂತಹ ಬೆನ್ನಲ್ಲೇ ಈಗ ಮತ್ತೊಂದು ಹಗರಣ ಕಾಂಗ್ರೆಸ್ಗೆ ದೊಡ್ಡ ಸಂಕಷ್ಟವನ್ನು ತಂದಿಡೋದ್ರಲ್ಲಿ ಯಾವುದೇ ರೀತಿಯಾಗಿರುವಂತಹ ಅನುಮಾನ ಇಲ್ಲ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಕಾಂಗ್ರೆಸ್ನ ಈ ವರ್ಷದ ಅಧಿಕಾರ ಅವಧಿಯಲ್ಲಿ ಬರೀ ಹಗರಣ ಹಗರಣಗಳ ಮೇಲೆ ಹಗರಣಗಳು ಬೆಳಕಿಗೆ ಬರ್ತಾ ಇರೋದು ನಿಜಕ್ಕೂ ಜನಸಾಮಾನ್ಯರಿಗೆ ಒಂದು ದೊಡ್ಡ ರೀತಿಯಾಗಿರುವಂತಹ ಕಾಂಗ್ರೆಸ್ ಮೇಲಿನ ದ್ವೇಷಕ್ಕೆ ಕಾರಣ ಆದರೂ ಅಚ್ಚರಿ ಪಡಬೇಕಾಗಿಲ್ಲ. ಇದು ಗೆಳೆಯರೆ, Mallikarjun Kharge ಅವರ ರಾಜೀನಾಮೆಗೆ ಯಾಕೆ ಒತ್ತಾಯಿಸಲಾಗ್ತಾ ಇದೆ? Mallikarjun Kharge ಅವರ ಕುಟುಂಬದ ಹೆಸರಿನಲ್ಲಿರುವಂತಹ ಟ್ರಸ್ಟ್ಗೆ ಅಕ್ರಮವಾಗಿ ಐದು ಎಕರೆ ವರ್ಗಾವಣೆಯಾಗಿದ್ದರ ಜೊತೆಗೆ ಈಗ ಹತ್ತೊಂಬತ್ತು ಎಕರೆ ಜಾಗವನ್ನು ಉಚಿತವಾಗಿ ಮಾರ್ಪಾಡು ಮಾಡಲಾಗಿದೆ. ಜನಸಾಮಾನ್ಯರಿಗೆ ಇದು ಯಾವ ರೀತಿಯಾಗಿ ಅನ್ಸತ್ತೆ ಅಂದರೆ, ಜನಸಾಮಾನ್ಯರು ತಾವು ಕಷ್ಟಪಟ್ಟು ದುಡಿದ ಹಣದಿಂದ ಒಂದು ಸೈಟನ್ನು ತೆಗೆದುಕೊಂಡಾಗ ಅದನ್ನು ಬೇರೆ ಒಂದು ಕನ್ವರ್ಟ್ ಮಾಡೋದಕ್ಕೆ, ಈಗ ಫಾರ್ ಎಕ್ಸಾಂಪಲ್ ನಾರ್ಮಲ್ ಆಗಿ ವಾಸಕ್ಕೆ ಯೋಗ್ಯವಾಗಿರುವುದಕ್ಕೆ ಒಂದು ಸೈಟನ್ನು ತಗೊಂಡಿರ್ತಾರೆ. ಅದನ್ನು ಕಮರ್ಷಿಯಲ್ ಮಾಡಬೇಕು ಅಂದರೆ ಅದನ್ನ ಎಷ್ಟು ಕಷ್ಟಪಡಬೇಕು ಅದೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಆದರೆ ರಾಜಕಾರಣಿಗಳ ವಿಚಾರಕ್ಕೆ ಬಂದರೆ ಚಿಟಿಕೆ ಹೊಡೆಯುವಷ್ಟರಲ್ಲಿ ಲೀಸ್ಗಾಗಿ ಇದ್ದಂತಹ ಹತ್ತೊಂಬತ್ತು ಎಕರೆ ಜಾಗ ಉಚಿತವಾಗಿ ಮಾರ್ಪಾಡಾಗತ್ತೆ ಅಂದರೆ ಈ ಭ್ರಷ್ಟಾಚಾರದ ವ್ಯವಸ್ಥೆಗೆ ಏನು ಹೇಳಬೇಕು ಅನ್ನೋದು ಗೊತ್ತಿಲ್ಲ. ಇದು ಗೆಳೆಯರೆ, ಖರ್ಗೆ ಅವರ ಕುಟುಂಬದ ಬಗ್ಗೆ ಕೇಳಿ ಬಂದಿರುವಂತಹ ಅತಿ ದೊಡ್ಡ ಆರೋಪ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.